35 ವರ್ಷದ ಆ ಹೆಣ್ಮಗಳಿಗೆ ಅದೇನಾಗಿತ್ತೋ ಗೊತ್ತಿಲ್ಲ. ನನ್ ಮೇಲೆ ದೇವ್ರು ಬರುತ್ತೆ, ನಾನೇ ದೇವಿ ಅಂತ ಡ್ರಾಮಾ ಮಾಡ್ತಿದ್ಲು. ಊರಿನ ಜನರೆಲ್ಲ ಚಳಿ ಬಿಡಿಸ್ತಿದ್ದಂತೆ ಸುಮ್ಮನಾಗಿದ್ಲು. ನಿನ್ನೆ ತಮ್ಮೂರಿನ ಮಹಿಳೆಯೊಬ್ಬಳ ಮೇಲೆ ದೆವ್ವ ಸೇರ್ಕೊಂಡಿದೆ ಅಂತ ದೆವ್ವ ಬಿಡಿಸೋದಿಕ್ಕೆ ಹೋದವಳು ಅಮಾಯಕಿಯ ಪಾಲಿಗೆ ಕಂಟಕವಾಗಿದ್ದಾಳೆ.
ಅಲೆಲೆಲೆಲೆಲೆ, ಅದೇನ್ ಪರ್ಫಾರ್ಮೆನ್ಸು, ಅದೇನ್ ಇನ್ವಾಲ್ವ್ಮೆಂಟು, ಪರಕಾಯ ಪ್ರವೇಶ ಮಾಡುದು ಅಂದ್ರೆ ಇದೇ ಇರಬೇಕು ನೋಡಿ. ನಾನೇ ದೇವಿ, ನಾನೇ ಸರ್ವಶಕ್ತಿ, ನಾನೇ ನಿಮ್ಮೂರ ಕಾಯೋ ಚೌಡಿ, ನಾನು ಹೇಳಿದ್ದೇ ಆಗ್ಬೇಕು ಅಂತ ಆರ್ಭಟಿಸಿದ್ದೇ ಆರ್ಭಟಿಸಿದ್ದು. ಇವಳ ನಾನ್ ಸಿಂಕ್ ಡೈಲಾಗಿಗೆ ಊರಿನವರು ಕೂಡ ಒಂದು ಕ್ಷಣ ತಬ್ಬಿಬ್ಬಾಗಿ ಹೋಗಿದ್ರು. ಚೌಡಿ ಅಂತಿದ್ದಂತೆ ಯಾಕಪ್ಪ ಅನ್ನುವಂಥ ಭಯವೂ ಕೂಡ ಕಾಡಿತ್ತು. ಆದ್ರೆ ಯಾವಾಗ ಊರಿನವರೆಲ್ಲ ಸೇರ್ಕೊಂಡು ಪರೀಕ್ಷೆ ಇಟ್ರು, ಕಳ್ಳಾಂಟಿಯ ಅಸಲಿ ಕತೆ ಬಟಾಬೈಲಾಗಿತ್ತು. ಮೈ ಮೇಲೆ ತಣ್ಣೀರು ಹಾಕಿಸ್ಕೊಂಡು ಉಘೆ ಉಘೆ ಅಂತಿದ್ದವಳು ನಿಧಾನಕ್ಕೆ ತಣ್ಣಗಾಗಿದ್ಲು. 20 ದಿನದ ಹಿಂದೆ ಊರೋರ ಮುಂದೆ ನವರಂಗಿ ಆಟ ಆಡಿದ್ದ ಇದೇ ದೇವಮ್ಮ ಈಗ ಅಮಾಯಕಿಯ ಜೀವವನ್ನ ತೆಗೆದಿದ್ದಾಳೆ.
ನಾನ್ ಈ ಊರಲ್ಲಿ ಅಲ್ಲ, ನಾನು ಹೊರ್ಗಡೆಯಿಂದ ಬಂದಿರಲ್ಲ ಆತ. ಇವ್ರ ಮೇಲೆ ಚೋಡವ ಬಂದಿರ್ತಾನೆ, ಬೇರೆ ಊರಾಗೆಲ್ಲ ಬಿಡಿಸ್ತಾನೆ. ಈಗ ಈ ಮಗಳ ಮ್ಯಾಗ ಬಿಡಿಸ್ಬೇಕು.
ದೆವ್ವ ಬಿಡಿಸ್ತೀನಿ ಅನ್ಲು ಜೀವವನ್ನೇ ತೆಗೆದ್ಲು. ಮಂತ್ರವಾದಿ ಆಶಾ, ನಂಬಿದವರು ಸರ್ವನಾಶ. ಶಿವ ಶಿವ, ಇವಳ ಅವತಾರಗಳು ಒಂದೆರಡಲ್ಲ ಬಿಡಿ. ಅದ್ಯಾವ ಸಿನಿಮಾ ನೋಡಿ ಹಿಂಗಾಗವಳೋ ಏನೋ, ಅಥವಾ ಹುಣ್ಣಿಮೆ ಅಮಾವಾಸ್ಯೆ ಬಂದ್ರೆ ಹೀಗೆ ಆಡ್ತಾವಳೋ ಒಂದು ಗೊತ್ತಾಗ್ತಿಲ್ಲ. ಒಂದಿಷ್ಟು ದಿನ ನಾನೇ ದೇವ್ರು, ನಾನೇ ಸರ್ವಾಂತರ್ಯಾಮಿ ಅಂತಾಳೆ. ಮತ್ತೊಂದಿಷ್ಟು ದಿನ ನಾನೊಬ್ಬಳು ಮಂತ್ರವಾದಿ, ನನ್ನ ಬಳಿ ಸರ್ವ ಶಕ್ತಿಯೂ ಇದೆ ಅಂತ ಪುಂಗಿ ಊತ್ತಾಳೆ. ಗಳಿಗೆಗೊಂದು ಬಣ್ಣ ಬದಲಾಯಿಸುವಂತ ಗೋಸುಂಬೆ ಆಂಟಿ ಅದೇ ಹೊಡಿತಿದ್ದಾಳೆ ನೋಡಿ. ಈ ಹೆಣ್ಮಗಳಿಗೆ ಅದ್ಯಾವ ಸಮಸ್ಯೆ ಇತ್ತೋ ಏನೋ, ಮಾನಸಿಕ ಸಮಸ್ಯೆ ಕಾಡ್ತಿತ್ತೋ ಏನೋ ಅದು ಗೊತ್ತಿಲ್ಲ. ಒಳ್ಳೆ ಆಸ್ಪತ್ರೆಗೋ ಅಥವಾ ತಾಯ್ತನೋ ಕಟ್ಟಿಸಿದ್ರೆ ಜೀವಂತವಾಗಿ ಆದ್ರೂ ಉಳಿತಾ ಇದ್ರು. ಆದ್ರೆ ಇವಳ ನಂಬ್ಕೊಂಡವರು ಇವತ್ತು ಕಣ್ಣೀರಿಡ್ತಿದ್ದಾರೆ. ಕಗ್ಗತ್ತಲ ರಾತ್ರಿಯಲ್ಲಿ ಕೋಲು ಮುರಿದು ಹೋಗುವಂತೆ ಹೊಡೆದವಳು ಒಂದು ಜೀವವನ್ನೇ ತೆಗೆದಿದ್ದಾಳೆ.
ನೀನ್ ಕೇಳಲ್ಲ
ಒಂಚೂರು ನೀರು ಕೊಡ್ರಪ್ಪ.
ಅವ್ರು, ನಾನೇ ಕೇಳ್ಬೇಕು, ನೀನ್ ಎದ ಕೇಳ್ತೀರ?
ಅವ್ವ, ನನಗೆ ಹೊಡಿಬೇಡವ್ವ, ಅವ್ವ ಹೊಡಿಬೇಡವ್ವ.
ಹೋಗಲ್ಲ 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 ಹೋಗಲ್ಲ.
ಇವಳ ಹೆಸರು ಆಶಾ ಅಂತ. shivamogga ಜಿಲ್ಲೆಯ ಭದ್ರಾವತಿ ತಾಲೂಕಿನ ಜಂಬರಘಟ್ಟ ನಿವಾಸಿ. 20 ದಿನದ ಹಿಂದೆ ಊರಲ್ಲಿ ಯಾವುದೋ ಕಾರ್ಯಕ್ರಮ ಇತ್ತು. ಈ ವೇಳೆ ಏಕಾಏಕಿ ಮೈ ಮೇಲೆ ದೇವರು ಬಂದಂತೆ ನಾಟಕ ಶುರು ಮಾಡಿದವಳು. ನಾನೇ ನಿಮ್ಮೂರಿನ ಚೌಡಮ್ಮ ಅಂತ ಕೊಡಬಾರ್ದ ಕ್ವಾಟ್ಲೆಯನ್ನ ಕೊಟ್ಟಿದ್ಲು. 4-5 ಜನರಿಗೆ ಬಾಸುಂಡೆ ಬರುವಂತೆ ಹಿಗ್ಗಾಮುಗ್ಗಾ ಗೂಸ ಕೊಟ್ಟಿದ್ಲು. ಹೊಡೆತ ತಿಂದವರ ಪಿತ್ತ ನೆತ್ತಿಗೇರಿದ್ರು. ದೇವ್ರು ದೇವಿ ಅಂತಾಳಲ್ಲ ಅಂತ ಸುಮ್ಮನಾಗಿದ್ರು. ಟೈಮ್ ಓಡ್ತಾ ಇದ್ದಂತೆ ಇವಳ ಪರ್ಫಾರ್ಮೆನ್ಸ್ ಮೇಲೇನೆ ಡೌಟ್ ಶುರುವಾಗಿತ್ತು. ಹೀಗಾಗಿ ನೀನು ನಿಜವಾದ ದೇವರೇ ಆದ್ರೆ ನಮ್ಮ ಪರೀಕ್ಷೆಯಲ್ಲಿ ಗೆದ್ದು ತೋರಿಸುವಂತ ಸವಾಲನ್ನ ಹಾಕಿದ್ರು. ಈ ಮರದ ಕೊಂಬೆಯನ್ನ ಈಗಲೇ ಬೀಳಿಸು, ನೆಲದ ಮೇಲಿದ್ದಂತ ಕೋಲನ್ನ ತನ್ನಿಂದ ತಾನೇ ಮುಂದೆ ಹೋಗುವಂತೆ ಮಾಡು, ಹೀಗೆ ಹತ್ತಾರು ತರಲೆ ಪ್ರಶ್ನೆ ಮಾಡ್ತಾ ಇದ್ದಂತೆ ಆಶಾಳ ಎಂಟಾಣಿ ಪರ್ಫಾರ್ಮೆನ್ಸ್ ಡಲ್ ಹೊಡೆಯೋದಕ್ಕೆ ಶುರುವಾಗಿತ್ತು. ಆಗ ಮಾಡ್ತೀನಿ ಈಗ ಮಾಡ್ತೀನಿ ಅಂತ ರೀಲ್ ಸುತ್ತಿದವಳು ಯಾಕೋ ವರ್ಕೌಟ್ ಆಗ್ತಾ ಇಲ್ಲ ಅಂತ ಮನೆ ಸೇರ್ಕೊಂಡಿದ್ಲು.
ದೇವ್ರು ಬರ್ತೈತೆ ಅಂತಂದ್ಬಿಟ್ಟು ಅವ್ರಿಗೆ ಅಮ್ಮಗನ್ನ ಆ ಯಮ್ಮನ ಅಲ್ಲಿಂದ ಇವನು ಕರ್ಕೊಂಬಂದೆ, ನಮ್ಮಮ್ಮ ಹುಷಾರಿಲ್ಲ ಬಂದು ನೋಡಿ ಅಂತಂದು ಮಗ ಹೋಗಿ ಕರ್ಕೊಂಬಂದಿರೋದು ಇಲ್ಲಿಗೆ. ಕರ್ಕೊಂಬಂದಾದ್ಮೇಲೆ ದೇವ್ರ ಬೈತೆ ಅಂತಂದು, ಯಮ್ಮನ ಮೇಲೆ ಏನೋ ದೆವ್ವ ಬೈತೆ ಅಂತಂದು ಆ ಯಮ್ಮನ ಮೇಲೆ ದೇವ್ರು ಬಂದಿರ್ತಾರೆ ನಾಟಕ ಮಾಡ್ಬಿಟ್ಟು ಆ ಯಮ್ಮಗೆ ಕೋಲ್ ತಗೊಂಡು ಹೊಡೆಯೋದು ಬಡಿಯೋದು ನೀರು ಒಯ್ಯೋದು ಮೈ ಮೇಲೆ ನಿಂಬೆಹಣ್ಣು ತಿಕ್ಕೋದು ಮಾಡೈತೆ.
ಇದೇ ಊರಿನ ಗೀತಾ ಅನ್ನೋರಿಗೆ ಹಲವು ದಿನಗಳಿಂದ ಅನಾರೋಗ್ಯ ಸಮಸ್ಯೆ ಕಾಡ್ತಾ ಇತ್ತು. ಎಷ್ಟೇ ಆಸ್ಪತ್ರೆಗೆ ತೋರಿಸಿದ್ರೂ ಸಮಸ್ಯೆ ಸರಿ ಹೋಗಿರ್ಲಿಲ್ಲ. ಈ ವಿಷಯ ಅದೇನೋ ಈ ಮಂತ್ರವಾದಿ ಆಶಾ ಕಿವಿಗೆ ಬಿದ್ದಿದೆ. ನಿಮ್ಮ ಸಮಸ್ಯೆ ಬಗೆಹರಿಸ್ತೀನಿ ಅಂತ ಇಳಿ ಸಂಜೆ ಹೊತ್ತಲ್ಲಿ ಎಂಟ್ರಿ ಕೊಟ್ಟಿದ್ದಾಳೆ. ಸೂರ್ಯಾಸ್ತವಾಗ್ತಾ ಇದ್ದಂತೆ ಇವಳ ಹಸಿ ಹಸಿ ಹೈಡ್ರಾಮಾ ಶುರುವಾಗಿತ್ತು. ಗೀತಾ ಮೈ ಮೇಲೆ ದೆವ್ವ ಸೇರ್ಕೊಂಡಿದೆ, ಅದನ್ನ ನಾನೇ ಬಿಡಿಸ್ತೀನಿ ಅಂತ ಹಿಗ್ಗಾಮುಗ್ಗ ಥಳಿಸೋದಕ್ಕೆ ಶುರು ಮಾಡಿದ್ದಾಳೆ. ಹೆಣ್ಮಗಳು ಗೋಳಾಡ್ತಾ ಇದ್ರು ಕೂಡ ಯಾರೊಬ್ರು ಬಿಡಿಸೋದಕ್ಕೆ ಹೋಗಿಲ್ಲ. ಒಂದೊಂದು ಹೊಡೆತಕ್ಕೂ ವಿಲ ವಿಲ ಅಂತ ಇದ್ದವಳು ನನ್ನ ಬಿಟ್ಬಿಡು ಅಂತ ಕಾಡಿ ಬೇಡಿದ್ರು ಸುಮ್ಮನಾಗಿರ್ಲಿಲ್ಲ. ಅದ್ಯಾವ ಮಟ್ಟಿಗೆ ಹೊಡೆದಿದ್ಲು ಅಂದ್ರೆ ಇಡೀ ಮೈಯೆಲ್ಲ ಬಾಸುಂಡೆ ಮಾಡಿದ್ಲು.
ಸುಮಾರು 9 ಗಂಟೆಯಿಂದ ಸ್ಟಾರ್ಟ್ ಮಾಡಿದ ಹೊಡೆಯೋಕ್ಕೆ ಬೆಳಗಿನ ಜಾವ 4 ಗಂಟೆ ತನಕ ಈ ಚಿತ್ರಹಿಂಸೆ ನರಕ ತೋರಿಸ್ಬಿಟ್ಟಿದೆ ಅಮ್ಮಂಗೆ. ನರಕ ತೋರಿಸಿ ಈ ಸಾಯ ಸ್ಥಿತಿ ಬಂದಾಗ ಈ ಅಮ್ಮನ ಬಗ್ಗೆ ಬಿಟ್ಟಿರೋದು. ಏಯ್ ನಾನು ಸರಿ ಮಾಡ್ತೀನಿ, ನಾನು ಸರಿ ಮಾಡ್ತೀನಿ, ನೀವು ಯಾರು ಹತ್ರ ಬರಬೇಡ್ರಿ, ನಾನು ಸರಿ ಮಾಡ್ತೀನಿ, ನನಗೆಲ್ಲ ಗೊತ್ತು ಅಂತ ಅಂದು ಕೇಳಕ್ ಹೋದವರಿಗೆಲ್ಲ ಬೈದಿರೋದು.
ಹೆಣ್ಮಗಳು ಸುಸ್ತಾಗಿ ಬೀಳ್ತಾ ಇದ್ದಂತೆ ಮನೆಗೆ ಹೋದವಳು ಇವಳ ಸಮಸ್ಯೆ ಸರಿ ಹೋಗಿದೆ, ಮೈ ಮೇಲಿದ್ದಂತ ದೆವ್ವವು ಓಡೋಯ್ತು ಅಂತ ತನಗೆ ತಾನೇ ಬಿಲ್ಡಪ್ ಕಟ್ಕೊಂಡಿದ್ಲು. ಆದ್ರೆ ಬೆಳಗಾಗೋದ್ರೊಳಗೆ ಹೊಡೆತ ತಿಂದ ಗೀತಾ ಸಾವಿನ ಮನೆ ಸೇರಿದ್ದಾಳೆ. ಸ್ಥಳಕ್ಕೆ ಭೇಟಿ ನೀಡಿದ ಹೊಳೆಹೊನ್ನೂರು ಪೊಲೀಸರು ಪರಿಶೀಲನೆ ನಡೆಸಿದ್ದು ಅಸಲಿ ಕಹಾನಿಯನ್ನ ತೆರೆದಿಡಲಿದ್ದಾರೆ.
ಈಗ ಇಡೀ ಊರಿಗೆ ಗೊತ್ತೈತ ಅವಳು ಎಂತವಳು ಅಂತ. ಅವಾಗೆ ಅವಳನ್ನ ಜೈಲಿಗೆ ಹಾಕಿದ್ರೆ, ಹಿಂಗ್ ಮಾಡ್ತಿದ್ದಾಳೆ ಅಂತ ಊರ್ ಬಿಟ್ಟು ಕಳ್ಸಿದ್ರು ನಡೀತಿತ್ತ. ಜೈಲಿಗೆ ಹೋಗೋದು ಬೇಡ, ಊರ್ ಬಿಟ್ಟು ಕಳ್ಸಿದ್ರೆ ಇಂಥ ಪರಿಸ್ಥಿತಿ ಬರ್ತಿತ್ತ ಇವತ್ತು? ಶಕ ಇರ್ಬೋದು, ದೇವ್ರಿಂದ ಏನೋ ಆಗಿರ್ಬೋದು. ಅವ್ರೇ ಬಂದ್ ಹೇಳಿದ್ರಂತೆ, ಇಲ್ಲ ನಿಮ್ಮ ಅಮ್ಮಗೆ ಏನೋ ಆಗಿಲ್ಲ, ದೆವ್ವ ಬಿಟ್ಟಿದ್ದಾರೆ, ದೆವ್ವ ಸೇರ್ಕೊಂಡಿತ್ತು ನಿಮ್ಮ ಅಮ್ಮ ಮೇಲೆ ಅಂತ.
ಸಮಸ್ಯೆಗೆ ಪರಿಹಾರ ಕೊಡ್ತೀನಿ ಅಂತ ಬಂದವಳಿಗೆ ಅದೇನೇನ್ ಸಮಸ್ಯೆಗಳಿದ್ವೋ ಭಗವಂತನೇ ಬಲ್ಲ. ಈಗಿನ ಕಾಲದಲ್ಲೂ ಇಂಥ ತಲೆ ಮಾಸಿದ ಮಂತ್ರವಾದಿಗಳನ್ನ ನಂಬ್ತಾರಲ್ಲ ಅನ್ನೋದೇ ದುರಂತ. ವಿನಯ್ ಪುರ್ದಾಳು, News18 Shivamogga.